ಡಿ ಗ್ಯಾಂಗ್ ಅಂತಾರ.
ಡಿ ಗ್ಯಾಂಗ್ ಅಂತ ಅದನ್ನು ಅವರು ಹೈಲೈಟ್ ಮಾಡಿ ಡಿ ಗ್ಯಾಂಗ್ ಅಂತಾರೆ.
ಈಗ ಇಲ್ಲಿ dharmasthala ಆಟೋ ಓಡಿಸ್ಬೇಕು ಅಂದ್ರೆ ಡಿ ನಂಬರ್ ಇರ್ಲೇಬೇಕಾ?
ಇರಲೇಬೇಕು, ಮೂರನೇವನಿಗೆ ಅವಕಾಶ ಇಲ್ಲ. ಯಾವ ಯೂಟ್ಯೂಬರ್ಸ್ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾರೆ ಅವರು ಮಧ್ಯರಾತ್ರಿಗೆ ಒಂದು ಗಂಟೆಗೆ ಬರಬೇಕಿಲ್ಲ.
ಏನಾದ್ರೆ dharmasthalದಲ್ಲಿ ಏನು ಸಮಸ್ಯೆನೇ ಆಗಿಲ್ಲ.
ಆಗಿಲ್ಲ. ಯಾವುದಾಗಿದೆ, ಯಾರಿಗಾಗಿದೆ? ಯಾರೋ ಒಬ್ಬ ಮೊನ್ನೆ ಹೇಳಿದ, ಒಂದು ಹುಡುಗಿ ಅತ್ಯಾಚಾರ ಮಾಡಿದ್ಲು, ಒಬ್ಬಳನ್ನೇ ಬಂದಿದ್ರು ಅತ್ಯಾಚಾರ ಮಾಡಿದ್ರು ರೂಮಲ್ಲಿ ಅಂತ. ರೂಮಲ್ಲಿ ಒಂದು ಹುಡುಗಿಗೆ ಅತ್ಯಾಚಾರ ಮಾಡಿ ಒಂದು ಸಿಂಗಲ್ ಬಂದರೆ ರೂಮೇ ಕೊಡಲ್ಲ ಇಲ್ಲಿ. ಯಾರು ಏನು ಬೇಕಾದ್ರೆ ಹೇಳಿ, veerendra heggade ಅವರದ್ದು ನಮಗೆ ದೇವರೇ ಅವರು.
ಹ್ಮ್
ನಾವು ಮೊದಲು ಮಂಜುನಾಥ, ಆಮೇಲೆ ಮಾತಾಡೋ ಮಂಜುನಾಥ ಅವರೇ ನಮಗೆ.
ಹ್ಮ್
ಯಾರು ಎಷ್ಟು ಅವರ ಮುಖಕ್ಕೆ ಮಸಿ ಬಳಿತಾರೋ ನಾವು ಅಷ್ಟೇ ಮಸಿ ಒರೆಸ್ತಾ ಇರ್ತೇವೆ. ಅವರು ಹೇಳೋ ರೀತಿ ಅಪರಾಧಿಗಳು ಸಿಕ್ಕಿದ್ರೆ ಕರ್ಕೊಂಡು ಹೋಗಲಿಲ್ಲ ಅವರನ್ನು, ಯಾರು ಬೇಡ ಹೇಳ್ತಾರೆ. Dharmasthala ದ ಆಟೋ ಡ್ರೈವರ್ಗಳು ಮತ್ತು ಎಲ್ಲ ಸೇರಿಕೊಂಡು ಹುಡುಗಿಯರನ್ನು ಸೆಟ್ ಮಾಡಿ dharmasthala ದಲ್ಲಿ ಸಪ್ಲೈ ಮಾಡ್ತಾರೆ ಅಂತ ಹೇಳಿದವ. ಅವನ ಹೆಂಡತಿಯನ್ನು ಕರ್ಕೊಂಡು ಬಂದ್ವ ನಾವು. ಯೂಟ್ಯೂಬರ್ಸಿಗೆ ಸರಿಯಾದ ಒಂದು ಕಾನೂನು ಮಾಡಬೇಕಂತ ಹೇಳ್ತೇನೆ. ಯಾವುದೇ ಒಬ್ಬ ಯೂಟ್ಯೂಬರು ಅವನ ಸಾಕ್ಷಿ ಇಲ್ಲದೆ ಯಾವುದೇ ಒಂದು ಸಬ್ಜೆಕ್ಟನ್ನು ನಾವು ತಗೊಂಡು ಬಂದು ಪ್ರಚಾರ ಮಾಡಿಬಿಟ್ರೆ ಸುಳ್ಳು ಅಂತೇಳಿ ಆದರೆ ಹತ್ತು ವರ್ಷ ಅವನನ್ನು ಒಳಗೆ ಹಾಕ್ಬೇಕು, ಐವತ್ತು ಲಕ್ಷ ರೂಪಾಯಿ ದುಡ್ಡು ಕಟ್ಟಬೇಕವ. ನಾವು ಕೊಡೋದು ಒಂದು ಸರಿ ಎರಡು ಸರ್ತಿ ಹೊಡೆದು ಬಿಟ್ಬಿಡ್ಬೋದು ಅಷ್ಟೇ, ಮತ್ತು ಅವನು ಪುನಃ ಹಾಗೆ. ಅದೇ ದೇವರು ಕೊಟ್ಟರೆ ಅದು ಶಾಶ್ವತ ಅವನಿಗೆ. ಇಂಥ ವ್ಯಕ್ತಿಗೆ ಇವರು ಹೀಗೆಲ್ಲ ಹೇಳ್ತಾರಲ್ಲ, ಹದಿನಾರು ವರ್ಷದ ಹುಡುಗಿಯನ್ನು ಅವರು ಸಂಭೋಗ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅವನಿಗೆ ಮೆಟ್ಟಲ್ಲಿ ಹೊಡಿಬೇಡ ಅವನಿಗೆ.
ಆತ್ಮೀಯ ಮಿತ್ರ ನಮಸ್ಕಾರ, ನಾನು vikas shastry. ಹೇಗಿದ್ದೀರಿ ಎಲ್ರು? ನಾನು dharmasthalಕ್ಕೆ ಬಂದಾಗಿಂದ ಸ್ಥಳೀಯರ ಭಾವನೆಯನ್ನ ನಾನು ನೋಡಕ್ ಹೊರಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಾವೆಲ್ಲರೂ ತಿಳ್ಕೋಬೇಕು ಇಲ್ಲಿ ಏನ್ ನಡೀತಾ ಇದೆ, ಇಲ್ಲಿರುವಂತಹ ವ್ಯವಸ್ಥೆ ಯಾವ ರೀತಿ ಇದೆ ಮತ್ತು ರಾಜ್ಯಾದ್ಯಂತ ನಡೀತಿರುವ ಚರ್ಚೆಗೆ ಮತ್ತು ಇಲ್ಲಿನ ಜನರ ಭಾವನೆ ಯಾವ ರೀತಿ ಸ್ಪಂದಿಸ್ತಾ ಇದೆ ಅನ್ನುವ ವಿಚಾರಕ್ಕಾಗಿ. ಸೊ ಹಾಗಾಗಿ ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಒಂದಷ್ಟು ಆರೋಪಗಳಿದ್ವು. ಡಿ ಗ್ಯಾಂಗ್ನ ಆಟೋ ಚಾಲಕರು ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ಮತ್ತು ಸಾವಿರಾರು ಹೆಣಗಳು, ಸಾವಿರಾರು ಅತ್ಯಾಚಾರಗಳು, ಈ ಎಲ್ಲ ವಿಚಾರಗಳ ಬಗ್ಗೆ ಸ್ಥಳೀಯರಾದಂತಹ ಚಾಲಕರು ಹೋಗ್ತಾ ಇದ್ರು. ಅವ್ರನ್ನ ನಾನು ಕರೆದು ಮಾತಾಡಿಸ್ದೆ. ಸರ್ ಬನ್ನಿ ಮಾತಾಡೋಣ, ನಮ್ಮ ರೂಮಿಗೆ ಬನ್ನಿ ಅಂತೇಳಿ ನಾನು ರೂಮಿಗೆ ಕರೆದೆ. ಪಾಪ ಬಹಳ ಖುಷಿಯಾಗಿ ಬಂದರು. ಅವರನ್ನ ನಾನು ಮಾತಾಡಿಸುವಂತ ಪ್ರಯತ್ನ ಮಾಡಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಏನ್ ಸರ್ ಇದು ಡಿ ಗ್ಯಾಂಗ್ ಆಟೋ ಚಾಲಕರು, ಏನಿದು ಕತೆ?
ನನ್ನ ಹೆಸರು ರಾಜಾರಾವ್ ಅಂತ ನನ್ನ ಹೆಸರು. dharmasthala ಸುಮಾರಾಗಿ ಸಾಧಾರಣ ಒಂದು ಮೂವತ್ತೈದು ವರ್ಷದಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ.
ಹ್ಮ್
ಆಟೋದಲ್ಲಿ ಓಡಿಸ್ತಾ ಜೀವನ ಮಾಡ್ತಾ ಇದ್ದೇನೆ. ಮೊದಲೆಲ್ಲ ಯಾರೂ ಏನು ತೊಂದರೆ ಇರಲಿಲ್ಲ, ಇಂಥದ್ದೆಲ್ಲ ಸಮಸ್ಯೆಗಳಿಲ್ಲ. ಯಾಕೆಂದರೆ ಎಲ್ಲರೂ ಬಂದು ಬಾಡಿಗೆ ಮಾಡ್ತಾಯಿದ್ರು, ಅವರಿಗೆ ಇವರಿಗೆ ಅಂತ ಇಲ್ಲಿ ಅವಕಾಶ ಇಲ್ಲ, ಹಾಗೆಲ್ಲ ಇರಲಿಲ್ಲ.
ಹ್ಮ್
ಬರ್ತಾ ಬರ್ತಾ ಏನಾಯಿತು, ಯಾತ್ರಿಕರಿಗೆ ತೊಂದರೆಗಳು ಸ್ಟಾರ್ಟ್ ಆಯಿತು. ಯಾವನೋ ಒಬ್ಬ ಬಂದು ಬಾಡಿಗೆ ಮಾಡ್ತಾನೆ, ಅವರು ಏನೋ ಒಂದು ಕ್ಯೂವಲ್ಲಿ ನಿಲ್ಲೋದು, ದೇವ್ರ ದರ್ಶನ ಆತುರ ಇಂಥದ್ರೆಲ್ಲ ಅವರ ಬ್ಯಾಗೆಲ್ಲ ಮಿಸ್ ಆಗೋದು, ಅವರ ವಸ್ತುಗಳು ಕಳವಾಗೋದು, ಯಾರ್ಯಾರು ಬಂದು ಬಾಡಿಗೆ ಮಾಡ್ತಾರೆ, ಅವರು ಎಲ್ಲಿಯವರು ಯಾರು ಅಂತ ಗೊತ್ತಿಲ್ಲ, ಕಂಪ್ಲೇಂಟ್ಗಳು ಬರಲಿಕ್ಕೆ ಶುರುವಾಯಿತು. ಸೊ ಆಗಿನ ಇರುವಂಥ ಊರಿನ ಕೆಲವು ವ್ಯಕ್ತಿಗಳೆಲ್ಲ ಸೇರಿ ಪೂಜ್ಯರ ಹತ್ರ ಮಾತಾಡಿ, ಈ ಥರ ನಾವೊಂದು ಊರಿನವರಿಗೆ ಮಾತ್ರ ಅವಕಾಶ ಕೊಟ್ಟರೆ ಹೇಗೆ ಅಂತ ಒಂದು ಪ್ರಸ್ತಾಪ ಬಂತು.
ಹ್ಮ್
ಅಲ್ಲಿಂದ ನಮ್ಮದು ಈ ಒಂದು ಸಮಿತಿ ಅನ್ನೋದು ಸ್ಟಾರ್ಟ್ ಆಯಿತು.
ಏನ್ ಸಮಿತಿ ಅದು?
ಸಮಿತಿಯಿಂದ ನಾವು ಜಸ್ಟ್ ಒಂದು ವಾಹನ ಸಮಿತಿ ಅಂತ, ಶ್ರೀ ಕ್ಷೇತ್ರ dharmasthala ವಾಹನ ಸಮಿತಿ ಅಂತ.
ಅದೇನು ಡಿ ಅಂತ ನಂಬರ್?
ಡಿ ಅಂದರೆ dharmasthala ಅಂತ.
ಓಕೆ. ಹ್ಮ್
ಇದರಲ್ಲಿ ಡಿ ಅನ್ನುವಂಥದ್ದೇನು ವಿಶೇಷವಾದ ಒಂದು ಇದಲ್ಲ, ಅದು ಡಿ ಗ್ಯಾಂಗ್ ಅಂತ.
ಹ್ಮ್ ಡಿ ಗ್ಯಾಂಗ್ ಅಂತಾರಲ್ಲ.
ಅದನ್ನು ಅವರು ಹೈಲೈಟ್ ಮಾಡಿ ಡಿ ಗ್ಯಾಂಗ್ ಅಂತಾರೆ.
ಹ್ಮ್
ಇಲ್ಲಿ ಏನಂದರೆ ಯಾತ್ರಿಕರಿಗೆ ಇದು ನಾವು ಸ್ಟಾರ್ಟ್ ಮಾಡಿ ಯಾವ ತೊಂದರೆ ಇಲ್ಲ. ನಮ್ಮದೊಂದು ಆಲ್ರೆಡಿ ಈಗ ಡಿ ನಂಬರದಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಹದಿನೈದು ರಿಕ್ಷಾ ಇದ್ದದ್ದು, ಬರ್ತಾ ಬರ್ತಾ ರಿಕ್ಷಾಗಳು ಜಾಸ್ತಿಯಾಗಿ ಒಬ್ಬ ಡ್ರೈವರ್ ಆಗಿದ್ದವನಿಗೆ ಸರ್ವಿಸ್ ಆಯಿತು, ಅವನಿಗೊಂದು ಸ್ವಂತ ದುಡಿಯುವ ಅವಕಾಶ, ಸರಿ ಒಂದು ಅವನಿಗೊಂದು ನಂಬರ್ ಕೊಡೋದು, ಅವನು ದುಡಿಯುವಂತೆ ಮಾಡೋದು, ಈ ಥರ ಏರ್ತಾ ಏರ್ತಾ ಇವತ್ತಿಗೆ ನೂರ ಮೂವತ್ತ್ಮೂರು ರಿಕ್ಷಾಗಳು ಡಿ ನಂಬರದ್ದಿದೆ. ಡಿ ಅಂದರೆ dharmasthala.
ಎಷ್ಟು ವರ್ಷದಿಂದ ಓಡಿಸ್ತಾ ಇದ್ದೀರಾ?
ನಾನು ಅದೇ ಹೇಳಿದ್ದು, ಮೂವತ್ತೈದು ವರ್ಷ ನಾನು ಆಟೋ ಓಡಿಸ್ತಾ ಇದ್ದೇನೆ.
ಹ್ಮ್
ಅದೊಂದು ಸಮಿತಿ ಮಾಡಿದೆವು ನಾವು, ಯಾವ ಯೂನಿಯನ್ಗೂ ನಾವು ಸೇರುವುದಿಲ್ಲ.
ಈಗ ಎಷ್ಟು ಜನ ಇದ್ದೀರಿ ಸಮಿತಿಯಲ್ಲಿ?
ಈಗ ನೂರ ಮೂವತ್ತ್ಮೂರು ಜನ ನಾವು ಸಮಿತಿಯಲ್ಲಿ ಡ್ರೈವರ್ಸ್ಗಳಿದ್ದಾರೆ, ಪ್ಲಸ್ ಓನರ್, ಸ್ವಂತ ದುಡಿಯುವವರು ಇದ್ದಾರೆ.
ಈಗ dharmasthala ಆಟೋ ಓಡಿಸ್ಬೇಕು ಅಂದ್ರೆ ಡಿ ನಂಬರ್ ಇರ್ಲೇಬೇಕಾ?
ಇರಲೇಬೇಕು, ಮೂರನೇವನಿಗೆ ಅವಕಾಶ ಇಲ್ಲ.
ಹ್ಮ್
ಯಾಕೆ ಅಂತ ಹೇಳಿದರೆ ಅದೇ ಅವರಿಗೆ ಮಿಸ್ಸಿಂಗ್ ಆಗಬಾರ್ದು, ತೊಂದರೆಗಳಾಗಬಾರ್ದು, ಯಾತ್ರಿಕರಿಗೆ ತೊಂದರೆ ಬರಬಾರ್ದು ಅನ್ನೋ ಉದ್ದೇಶದಿಂದ. ನೋಡಿ, ಅವರು ಈಗ ಯಾವುದೋ ಒಂದು ಟೆನ್ಷನ್ನಲ್ಲಿ ಇರ್ತಾರೆ, ದೇವರ ದರ್ಶನ ಆತುರ ಇರ್ತದೆ, ಬ್ಯಾಗನ್ನು ಅಲ್ಲಿ ಬಿಟ್ಟು ಹೋಗ್ತಾರೆ, ಬ್ಯಾಗು ಎಲ್ಲಿ ಹೇಗೆ ಪಿಕಪ್ ಮಾಡೋದು, ಯಾವನೋ ಒಬ್ಬ ಅವನು ಎದ್ಕೊಂಡು ಹೋಗ್ಬಿಡ್ತಾನೆ ಸೀದಾ ಹೊರಗಿನವನು ಬಂದರೆ. ಇವಾಗ ನಮ್ದು ಏನಾಗಿದೆ, ನೂರ ಮೂವತ್ತ್ಮೂರು ಜನರದ್ದು ಒಂದು ವಾಟ್ಸಪ್ ಇದೆ, ಜಸ್ಟ್ ಒಂದು ವಾಯ್ಸ್ ಮೆಸೇಜ್ ಹಾಕಿಡ್ತೇವೆ, ಇಂಥ ಸ್ಪ ಸ್ಟೇಜಿಂದ ನೀವು ಹೊರಟಿದ್ದೀರಾ, ಇಂಥಲ್ಲಿಂದ ಇಷ್ಟು ಜನ ಹತ್ತಿದ್ದಾರೆ, ನೇತ್ರಾವತಿಗೆ ಬಂದಿದ್ದಾರೆ, ಬ್ಯಾಗ್ ಉಳಿದು ಬಿಟ್ಟಿದೆ, ತಂದು ಮಾಹಿತಿ ಕಚೇರಿಯಲ್ಲಿ ಕೊಡಿ. ಆಟೋದವನು ಚೆಕ್ ಮಾಡ್ತಾನೆ ಎಲ್ಲರೂ, ನನ್ನ ಆಟೋದಲ್ಲಿ ಇದೆಯಾ, ನನ್ನ ಆಟೋ ಇಲ್ಲ. ನೇತ್ರಾವತಿಯಿಂದ ನೆಕ್ಸ್ಟ್ ಈ ಕಡೆ ಬರುವಾಗ ಅವನು ತಂದು ಮಾಹಿತಿ ಕಚೇರಿಯಲ್ಲಿ ಕೊಡ್ತೇವೆ. ಯಾರು ಕಂಪ್ಲೇಂಟ್ ಮಾಡ್ತಾರೋ ನಮ್ಮ ಹತ್ರ ಪಾರ್ಟಿಗೆ, ಅವರಿಗೆ ನಾವು ಹೇಳ್ತೇವೆ, ನೀವು ಎಲ್ಲೂ ಹೋಗಬೇಡಿ, ಮಾಹಿತಿ ಕಚೇರಿಯಲ್ಲಿ ಬಂದ ನಿಲ್ಲಿ, ನಿಮ್ಮ ಬ್ಯಾಗು ಸಿಗ್ತದೆ ಅಂತ ತಕ್ಷಣ ತಂದು ಕೊಡ್ತೇವೆ. ಇಂಥ ಸರ್ವಿಸ್ಗಳು ತುಂಬ ಮಾಡ್ತೇವೆ ನಾವು.
ಹ್ಮ್
ಒಬ್ಬರು ಅಂಗವಿಕಲ ಬಂದ, ಅವನಿಗೆ ಒಂದು ವ್ಯವಸ್ಥೆಯಾಗಿ ಕರ್ಕೊಂಡೋಗಿ ಬಿಡುವುದು ಜಾಗಕ್ಕೆ. ಹೊರಗಿನವರಿಗೆ ಅವರಿಗೆ ಬಾಡಿಗೆಯೇ ಮುಖ್ಯ ಆಗ್ತದೆ, ನಮಗೆ ಅಂಥ ಸಂದರ್ಭದಲ್ಲೆಲ್ಲ ಬಾಡಿಗೆ ಮುಖ್ಯ ಆಗುವುದಿಲ್ಲ. ಇದು ಏನಾಯ್ತು ಅಂತಂದರೆ ಇತರರಿಗೆ ಯಾಕೆ ನಮಗೆ ಬಿಡಲ್ಲ ಇವರು, ಆಟೋ ತಾಲೂಕು ಪರ್ಮಿಟ್ ಅಲ್ವಾ,
ಹ್ಮ್
ತಾಲೂಕು ಪರ್ಮಿಟ್ ಅಲ್ಲ ಆಟೋ ಬರಬಾರ್ದು ಅಂದ್ರೆ ನೀನು ಹೇಳ್ದಂಗೆ ಆಗ್ತದೆ, ಹಿಂಗೆಲ್ಲ ಬರ್ಲಿಕ್ಕೆ ಶುರುವಾಯಿತು. ಅದು ಅವರಿಗೆಲ್ಲ ವೈಯಕ್ತಿಕವಾಗಿ ನಮ್ಮನ್ನು ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇದರಲ್ಲಿ ಬೇರೆ ವಿಚಾರಗಳೇನಿಲ್ಲ.
ಈಗ
ಯಾವುದೇ ರೀತಿಯ ತೊಂದರೆ ಇದುವರೆಗೆ ನಾವು ಇದು ಸ್ಟಾರ್ಟ್ ಮಾಡಿದ ಮೇಲೆ ಯಾತ್ರಿಕರಿಗೆ ಆಗಲಿಲ್ಲ.
ಅಲ್ಲ, ಈಗ ಮೊನ್ನೆ ಯಾರೋ ಒಬ್ಬ ಸ್ಟಿಂಗ್ ಆಪರೇಷನ್ ಮಾಡೋ ಒಂಥರ ಯಾರೋ ಒಬ್ಬ ಯೂಟ್ಯೂಬರು
ಹಾಂ ಹೌದು.
ಆ ಈ ಆಟೋಗಳಲ್ಲಿ ಕರ್ಕೊ ಹೋಗ್ತಾರೆ, ಅತ್ಯಾಚಾರ ಮಾಡ್ಬಿಡ್ತಾರೆ, ಏನೇನೋ ಕತೆಗಳನ್ನೆಲ್ಲ ಹೇಳ್ದ.
ಹ್ಞೂ ಈಗ ಯಾಕೆ ಮಾಡಬೇಕು?
ಏನದ್ ಏನ್ ನಿಜನಾ ಸುಳ್ಳ, ಏನ್ ನಿಮ್ಮ ಅಭಿಪ್ರಾಯ ಏನದ್ರ ಬಗ್ಗೆ?
ಈಗ ಅವನು ಹೇಳಿದವ ಯೂಟ್ಯೂಬರ್ ಇಲ್ಲಿ ಬರಬೇಕವ, ಅಥವಾ ಹೇಳಿದವನು ಯಾರಿದ್ದಾನೆ ಅವನು ಮಧ್ಯರಾತ್ರಿ ಒಂದು ಗಂಟೆಗೆ ಇಲ್ಲಿ ಬರಬೇಕವ, ಮಧ್ಯರಾತ್ರಿ ಒಂದು ಗಂಟೆ ಬರಬೇಕು.
ಹ್ಮ್
ಯಾವ ಯೂಟ್ಯೂಬರ್ಸ್ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾರೆ ಅವರು ಮಧ್ಯರಾತ್ರಿಗೆ ಒಂದು ಗಂಟೆಗೆ ಬರಬೇಕು ಇಲ್ಲಿಗೆ.
ಏನ್ ಬಂದ್ರೇನು?
ಬಂದರೆ ಏನಂದರೆ ಇಲ್ಲಿ ಅವರು ಹತ್ತು ರೂಪಾಯಿ ಕೊಟ್ಟರೆ ಮಾಹಿತಿ ಕಚೇರಿಯಲ್ಲಿ ಇಪ್ಪತ್ತು ರೂಪಾಯಿ ಒಂದು ಚಾಪೆ ಕೊಡ್ತಾರೆ.
ಹ್ಮ್
ಈ ಹೆವಿ ರಶ್ ಇದ್ದಾಗ ರೂಮ್ ಇರಲ್ಲ ಇಲ್ಲಿ, ಮಲ್ಗಕ್ಕೆ ಎಲ್ರಿಗೂ ತೊಂದರೆನೇ. ಒಂದು ದೂರದಿಂದ ಬಂದಿರ್ತಾರೆ, ಒಂದು ಗಂಟೆ ನಿದ್ದೆ ಮಾಡಿದರೆ ಫ್ರೆಶ್ ಅಪ್ ಆಗಿಬಿಡ್ತೇವಪ್ಪ ಅಂತ ಎಲ್ಲರೂ ಮಲಗಬೇಕು ಅವರಿಗೆ.
ಹ್ಮ್
ಸಂಸಾರ ಸಮೇತ ಬರ್ತಾರೆ, ಒಂದೊಂದೇ ಹುಡುಗಿಯರು ಬರ್ತಾರೆ, ಶಾಲೆಗೆ ಸ್ಕೂಲಿಗೆ ರಜೆ ಇರ್ತದೆ, ಕಾಲೇಜಿಗೆ ರಜೆ ಇರ್ತದೆ, ದೇವ್ರ ದರ್ಶನ ಮಾಡಿಬಿಡುವ. ಈಗಂತೂ ಕೇಳಬೇಡಿ, ಬಸ್ಸು ಫ್ರೀ ಇದೆ, ಲೇಡೀಸ್ ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ.
ಹ್ಮ್
ಎಲ್ಲೊಂದರಲ್ಲಿ ಚಾಪೆ ತಗೊಂಡು ಮಲಗ್ತಾರೆ. ನೋಡ, ಯಾರಾದರೂ ಒಂದು ಯಾತ್ರಿಕರು ಇದನ್ನು ನೋಡೋರು ಇದ್ದರೆ ಕಮೆಂಟ್ಸ್ ಮಾಡಿ, ನಮಗೇನು ತೊಂದರೆ ಆಗಲಿಲ್ಲ ಅಂತ ಹೇಳಿ. ಯಾರಾದರೂ ಒಬ್ಬರು ಯಾರಿಗಾದ್ರೂ ಏನಾದ್ರು ತೊಂದರೆ ಆಗಿದೆ ಅಂತ ಹೇಳಿ ಯಾರಾದರೂ.
ಏನಂದ್ರೆ dharmasthala ದಲ್ಲಿ ಏನು ಸಮಸ್ಯೆನೇ ಆಗಿಲ್ಲ.
ಆಗಿಲ್ಲ, ಯಾವುದಾಗಿದೆ, ಯಾರಿಗಾಗಿದೆ? ನನ್ನ ಯಾ ಇವರು ಹೇಳ್ತಾರಲ್ಲ, ಹೇಳುವವರು ಭಾಳ ಹೇಳಿದಾರಲ್ಲ, ಯಾರಾದರೂ ಒಬ್ರು ಹೌದು ನನಗೆ ತೊಂದರೆ ಆಗಿದೆ ಅಂತ ಯಾರಾದರೂ ಹೇಳಿದಾರಾ?
ಹ್ಮ್ ಹ್ಮ್
ಇನ್ನು ಅದಕ್ಕೆಂತಲೇ ಬರುವವರು ಇದ್ದಾರೆ, ನಾವು ಅದನ್ನು ಹೆಸರಿಸುವುದಿಲ್ಲ.
ಹ್ಮ್
ಕೇವಲ ಅದೇ ವ್ಯವಹಾರ ಮಾಡುವವರು ಸ್ತ್ರೀಯರು ಇರ್ಬೋದು, ಅವರು ಕಮೆಂಟ್ಸ್ ಮಾಡಿರ್ಬೋದು. ನೀವು ಈಗ ಪೊಲೀಸ್ಗಳಲ್ಲಿ ಹೋಗಿ ಸ್ಟೇಷನ್ನಲ್ಲಿ ಹೋಗಿ ನೋಡಿದರೆ, ನಮ್ಮದು ವಾಟ್ಸಪ್ ಗ್ರೂಪಿಗೆ ಯಾರಾದರೂ ಒಂದು ಇಂಥವ್ರು ಮಿಸ್ ಆಗಿದ್ದಾರೆ ಅಂತ ಏನಾದರೂ ಕಂಪ್ಲೇಂಟ್ ಬಂದರೆ ಬೇರೆ ಊರಿನವ್ರದ್ದು ಸ್ಟೇಷನಿಂದಲೇ ನಮ್ಮ ವಾಟ್ಸಪ್ಪಿಗೆ ಹಾಕ್ಬಿಡ್ತಾರೆ, ಸಿಕ್ಕಿದರೆ ತಂದು ಕೊಡಿ ಅಂತ.
ಹ್ಮ್
ಎಷ್ಟೋ ಜನರನ್ನು ನಾವು ಸಿಕ್ಕಿದವರನ್ನು ಆಟೋದಲ್ಲಿ ಕರ್ಕೊಂಡೋಗಿ ಅಲ್ಲಿ ಬಿಟ್ಟಿದ್ದೇವೆ.
ಹ್ಮ್ ಹ್ಮ್
ಈ ಇವರೆಲ್ಲ ಮಾಡ್ತಾ ಇದ್ದಾರೆ ಏನಂದರೆ, ಇವರಿಗೆ ಇಲ್ಲಿ ಬಂದು ಇಂಥದ್ದೆಲ್ಲ ಮಾಡಲಿಕ್ಕೆ ಅವಕಾಶಗಳಿಲ್ಲ, ರೂಮ್ ಕೊಡಲ್ಲ, ಇಲ್ಲಿ ಹೊರಗಡೆ ಹೋಗ್ಬೇಕಷ್ಟೇ ಅವರು, ಇಲ್ಲಿ ರೂಮ್ ಕೊಡಲ್ಲ.
ಹ್ಮ್
ಯಾರೋ ಒಬ್ಬ ಮೊನ್ನೆ ಹೇಳಿದ, ಒಂದು ಹುಡುಗಿ ಇದು ಅತ್ಯಾಚಾರ ಮಾಡಿದ್ಲು, ಒಬ್ಬಳನ್ನೇ ಬಂದಿದ್ರು ಅತ್ಯಾಚಾರ ಮಾಡಿದ್ರು ರೂಮಲ್ಲಿ ಅಂತ. ರೂಮಲ್ಲಿ ಒಂದು ಹುಡುಗಿಗೆ ಅತ್ಯಾಚಾರ ಮಾಡಿ ಒಂದು ಸಿಂಗಲ್ ಬಂದರೆ ರೂಮೇ ಕೊಡಲ್ಲ ಇಲ್ಲಿ, ಅದು ಹೆಂಗೆ ಮಾಡ್ತಾರೆ ಅತ್ಯಾಚಾರ?
ಹ್ಮ್
ಯಾವುದೇ ವ್ಯಕ್ತಿ ಗಂಡ ಗಂಡಸಿರ್ಬೋದು ಹೆಂಗಸಿರ್ಬೋದು, ಲೇಡೀಸ್ ಇರ್ಬೋದು ಜೆಂಟ್ಸ್ ಇರ್ಬೋದು, ಒಬ್ಬರೇ ಬಂದರೆ ರೂಮ್ ಕೊಡಲ್ಲ ಇಲ್ಲಿ.
ಸುಳ್ಳಿನ ಅಪಪ್ರಚಾರನೇ.
ಅದಕ್ಕೂ ಹೌದೌದು, ಸುಳ್ಳಿನ ಅಪಪ್ರಚಾರ. ಒಟ್ಟಿನಲ್ಲಿ ನಮ್ಮ ಕ್ಷೇತ್ರವನ್ನು ಈ ಸಿ ವ್ಯವಸ್ಥೆಯನ್ನು ಹಾಳು ಮಾಡಬೇಕು ಅನ್ನೋದು ಒಂದೇ ಉದ್ದೇಶ, ಬೇರೆ ಉದ್ದೇಶ ಇಲ್ಲ ಇದರಲ್ಲಿ.
ಹ್ಮ್
ಯಾರು ಏನು ಹೇಳ್ತಾರೋ, ಯಾರು ಎಷ್ಟು ಅವರು ನಮಗೆ ದೇವರೇ, ಯಾರು ಏನು ಬೇಕಾದ್ರೆ ಹೇಳಿ, veerendra heggade ಅವ್ರದ್ದು ನಮಗೆ ದೇವರೇ ಅವರು.
ಹ್ಮ್
ನಾವು ಮೊದಲು ಮಂಜುನಾಥ, ಆಮೇಲೆ ಮಾತಾಡೋ ಮಂಜುನಾಥ ಅವರೇ ನಮಗೆ.
ಹ್ಮ್
ಯಾರು ಎಷ್ಟು ಅವರ ಮುಖಕ್ಕೆ ಮಸಿ ಬಳಿತಾರೋ ನಾವು ಅಷ್ಟೇ ಮಸಿ ಒರೆಸ್ತಾ ಇರ್ತೇವೆ, ನಾವು ಬಿಡಲ್ಲ.
ಹ್ಮ್
ನಾವು ಅವತ್ತು ಹೇಳಿದ್ದೇವೆ ಇದರ ಮೊದಲು ಸಹ, ಸತ್ಯವನ್ನು ಹಿಡ್ಕೊಂಡು ಬರಲಿ, ದೇಶ ಅಥವಾ ನಮ್ಮ ರಾಜ್ಯ ಕಾನೂನು ಮಾಡಿದೆ, ಆ ಕಾನೂನಿಗೆ ಕೊಡಲಿ ಇವರು.
ಹ್ಮ್
ಇವರು ಕಾನೂನು ನಂಬಲ್ಲ, ಸಿ ಬಿ ಐಯು ನಂಬಲ್ಲ, ಇನ್ನು ಏನು ಕೊಟ್ಟರು ನಂಬಲ್ಲ. ಈಗ ಎಸ್ ಟಿ ಐ ಕೊಟ್ಟಿದ್ದಾರೆ, ನಮಗೆ ಭಾಳ ಸಂತೋಷ.
ಎಸ್ I
ಊರಿನವರು ನಾವು ಸ್ವಾಗತ ಮಾಡ್ತೇವೆ ಅದನ್ನು. ಒಮ್ಮೆ ಇದು ಪರಿಹಾರ ಆಗಲಿ ಅನ್ನೋದು ನಮ್ಮದು ಉದ್ದೇಶ.
ಹ್ಮ್
ಅವರಲ್ಲಿ ಯಾರೋ ನಿನ್ನೆ ಒಂದು ಯಾರೋ ನೋಡಿದೆ ನಾನು, ಅದು ಏನೋ ಚಾನಲ್ ಮರ್ತೋಯ್ತು ನನಗೆ, Dharmasthala ದವರಿಗೆಲ್ಲ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅವರಿಗೆ ಟೆನ್ಷನ್ ಆಗಿಬಿಟ್ಟಿದೆ ಈಗ ಅಂತ. ನಮಗೆ ಯಾವ ಟೆನ್ಷನ್ ಇಲ್ಲ, ನಮಗೆ ಭಾಳ ಖುಷಿಯಾಗಿದೆ ಈಗ.
ಹ್ಮ್ ಹ್ಮ್ ಯಾಕೆ ಖುಷಿ?
ಯಾಕಂದರೆ ಇದು ಒಮ್ಮೆ ಈ ಪ್ರಾಬ್ಲಮ್ ಟೆನ್ಷನ್ ಅಂದರೆ ನಾವು ಸಿಕ್ಬಿಡ್ತೇವೆ ಅಂತ
ಹ್ಮ್ ನಿಮಗೆ ಯಾಕೆ ಖುಷಿ?
ನಮ್ಮ ಖುಷಿ. ಒಂದು ಫೈನಲ್ ಆಗಿಬಿಡ್ತಲ್ಲ ಏನಾದರೂ ಒಂದೀಗ, ಒಂದು ಅವ್ರದ್ದು ತಪ್ಪಿದೆ, ಒಂದು ನಮ್ದು ತಪ್ಪಿದೆ.
ಹ್ಮ್
ಅವರು ಹೇಳೋ ರೀತಿ ಅಪರಾಧಿಗಳು ಸಿಕ್ಕಿದ್ರೆ ಕರ್ಕೊಂಡು ಹೋಗ್ಲಿಲ್ಲ ಅವರನ್ನು, ಯಾರು ಬೇಡ ಹೇಳ್ತಾರೆ? ಹಾಂ, ಯಾರು ತಡೆಯೋರಿದ್ದಾರೆ?
ಹ್ಮ್ ಯಾರು ತಡೆಯೋರಿಲ್ಲ.
ಅಪರಾಧಿ ಅಪರಾಧಿಯವ, ಕಾನೂನು ಆತ್ಮಕವಾಗಿ ಅವ ತಪ್ಪು ಮಾಡಿದರೆ ಅವ ಅಪರಾಧಿ, ಅವನನ್ನು ಕರ್ಕೊಂಡು ಹೋಗ್ಲಿಲ್ಲ ಅವರು.
ಹ್ಮ್ ಹ್ಮ್
ಆದರೆ ಸಾಕ್ಷಿ ಬೇಕು. ಸುಮ್ಮನೆ ಒಬ್ಬನನ್ನು ಯಾರೋ ಹಿಡ್ಕೊಂಡು ನಾನು ನೋಡಿದ್ದೇನೆ, ನಾನು ಹೇಳಿದ್ದೇನೆ ಅಂತ ಹೇಳಿದ ಕೂಡಲೇ ಆಗಿಬಿಡ್ತದಾ ಅಲ್ವಾ?
ಹ್ಮ್
ದೇಶ ಕಾನೂನು ಅಂತ ಒಂದು ಮಾಡಿದೆಯಲ್ಲ, ಆ ಕಾನೂನನ್ನು ನಾವು ನಂಬಲೇಬೇಕಲ್ಲ. ನಮ್ಗೆ ಯಾವುದೂ ಆಗುದಿಲ್ಲ ಅಂದರೆ ಇವರು ಹೋಗಿ ಇದರಲ್ಲಿ ಕೂತ್ಕೊಳ್ಬೇಕಷ್ಟೇ ಪಾಕಿಸ್ತಾನದಲ್ಲಿ.
ಈಗ ಮುಖ್ಯವಾಗಿ dharmasthala ದಲ್ಲಿ ನಡೀತಾ ಇರುವಂತಹ ಒಂದಷ್ಟು ಪ್ರಕರಣಗಳಿಗೆ ಆಟೋ ಡ್ರೈವರ್ಗಳು ಲಿಂಕ್ ಮಾಡುವಂತಹ ಪ್ರಯತ್ನಗಳು ನಡೆದಿವೆ.
ಹೌದೌದು,
ಅದನ್ನ ನೀವು ಕಂಠಾಕೋಶವಾಗಿ ಹೇಳ್ತಾ ಇದ್ದೀರಿ, ಇಲ್ಲ ಸಾಧ್ಯನೇ ಇಲ್ಲ, ನಾವಿದ್ರಲ್ಲಿ ಇದು ಭಾಗಿನೇ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಿ.
ಇಲ್ಲ, ಸಾಧ್ಯನೇ ಇಲ್ಲ, ಆಗಿಲ್ಲ. ಹೌದೌದು,
ಆದ್ರೆ ಯಾಕೆ ಆಟೋ ಡ್ರೈವರ್ಗಳನ್ನ ಯಾಕೆ ಟಾರ್ಗೆಟ್ ಮಾಡಿದ್ರು?
ಅದು ಅವರ ಉದ್ದೇಶ ಇದುವೇ.
ಹ್ಮ್
ನಾನು ನನ್ನ ಆಟೋ ನೂರು ತಂದು ನಿಲ್ಲಿಸ್ತೇನೆ ಅಂತ ಒಬ್ಬ ಹೇಳಿದ್ದಾನೆ, ಏನು ಮಾಡ್ತೀರಿ ನೋಡ್ತೇನೆ ಅಂತ. ನಾವು ಬಿಡಲ್ಲ ಅಂತ ಹೇಳಿದ್ದೇವೆ.
ಹ್ಮ್
ಇವಾಗ ಊರಿನವರಾದರೆ ನೋಡಿ, ನಾವು ಯಾಕೆ ಊರಿನವರಿಗೆ ಅವಕಾಶ ಕೊಡ್ತೇವೆ ಅಂತ, ಅಂಥದ್ದೇನಾದರೂ ಅವನಿಂದ ನಮಗೆ ಕಂಡು ಬಂದರೆ ಅವನಿಗೆ ಮತ್ತೆ dharmasthala ದಲ್ಲಿ ದುಡಿಯುವ ಅವಕಾಶವೇ ಇಲ್ಲ ಯಾವುದೇ ಕಾರಣಕ್ಕೂ. ಅವಾಗ ಈಗ ಅವೊಬ್ಬನನ್ನು ಅವರು ಹೇಳಿದರು, ಅವನನ್ನು ಅವರಿಗೆ ಸಾಬೀತು ಮಾಡಲಿಕ್ಕೆ ಆಗಿದೆ. ಒಬ್ಬ ಆಟೋ ಡ್ರೈವರ್ ಇದ್ದ, ಅವನು ನಿಜವಾಗಿ ಅವನ ಸಮಸ್ಯೆಯೇ ಬೇರೆ ಇತ್ತು ಅವನಿಗೆ. ಸುಮ್ಮನೆಗಾದರೂ ಅವನನ್ನು ಇದು ಮಾಡಿದರು. ಮೂರು ಮೂರು ಸರ್ತಿ ಎರಡೆರಡು ಸರ್ತಿ ಅವನ ಬ್ರೈನ್ ಮ್ಯಾಪಿಂಗ್ ಆಯ್ತಾ ಆಯ್ತಾ ಸಿಕ್ಕಿದನಾ ಅವನು ಒಪ್ಕೊ ಬ್ರೈನಿಂಗ್ ಮ್ಯಾಪಿಂಗಲ್ಲಿ ಬಂತ ಏನಾದರೂ ಇಲ್ಲ ಅಲ್ವಾ? ಸುಮ್ಮನೆಗಾದರೂ ಅವನನ್ನು ಇದು ಮಾ ಅವನಿಗೆ ತಲೆ ಎತ್ತಲಿಕ್ಕೆ ಆಗ್ತಾ ಇಲ್ಲ. ಅವನು ಬಾಡಿಗೆ dharmasthala ಕ್ಕೆ ಬರ್ತಾನೆ ಇಲ್ಲ ಈಗ.
ಹ್ಮ್ ಯಾಕೆ
ಯಾಕೆಂದರೆ ಅವನನ್ನು ಇವರು ಹೇಳಿಬಿಟ್ಟು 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 ಅವನಿಗೆ ಒಂಥರ ತಲೆ ಬಿಸಿಯಾಗಿ ಹೋಗಿದೆ. ಈ ಅದೊಂದು ಅವನದು ಹೆಸರಿದೆ, ಅವನದು ಇದಿದೆ, ನಂಬರ್ ಇದೆ, ಎಲ್ಲ ಹಾಕಿಬಿಟ್ಟಿದ್ದಾರೆ ಇವರು. ಗಾಡಿ ನಂಬರ್ ನೋಡಿದ ಕೂಡಲೇ ಜನಗಳಿಗೆ ಇವನೇ ಇವನೇ ಅಂತ, ಅವನ ಸಂಬಂಧಿಕರ ಮನೆಗೆ ಹೋದಾಗ ಇವನೇ ಅಂತ ಅವರನ್ನು ಒಂಥರ ಮಾಡಿ ನೋಡುವಾಗ ಮಾಡಿಬಿಟ್ರು. ಇವ್ರ ಹತ್ರ ಏನ ಹಾಂ ಯಾವ್ದು ಹೇಳಿ?
ಸ್ಥಳೀಯರಿಗೆ ಎಷ್ಟು ನೋವಿದೆ ಇದ್ರ ಬಗ್ಗೆ?
ಹಾಂ, ಭಾಳ ನೋವಿದೆ ನಮಗೆ.
ಸ್ಥಳೀಯರಾಗಿ ನಿಮ್ಗೆ ಎಷ್ಟು ನೋವಿದೆ ಇದು?
ಇವಾಗ ಆಟೋ ಡ್ರೈವರ್ಗಳು ಅತ್ಯಾಚಾರಕ್ಕಾಗಿ dharmasthala ದಲ್ಲಿರುವ ಹುಡುಗಿಯರನ್ನು ಸೆಟ್ ಮಾಡಿ ಯಾರಿಗೋ ಕೊಂಡೋಗಿ ಕೊಡ್ತಾರೆ ಅಂತ ಅವ್ರು ಹೇಳಿದ್ದಾರೆ. ಯಾರು ಅವನೆಂತ ಹೇಳಿದ್ರು ನೀವು? ಆಗ ಯೂಟ್ಯೂಬರಲ್ಲ, ಅವನಿಗೆ ಹೆಸರು ಹೇಳುವ ಅವನ ಮಟ್ಟಣ್ಣ, ಅವನಿಗೆ ಹೆಸರು ಹೇಳಿ ನಮಗೇನು ಹೆದರಿಕೆ ಇಲ್ಲ.
ಯಾವ್ದೋ ಒಂದು ಯೂಟ್ಯೂಬ್ ಅನ್ನು ಹ್ಮ್
ಅವನು ದೇ ಇದಕ್ಕೆ ವಿಧಾನಸೌಧಕ್ಕೆ ಬಾಂಬ್ ಬಿಟ್ಟ ಹುಚ್ಚಾವ, ಅವನಿಗೆ ಹೇಳಲಿಕ್ಕೆ ನಮಗೇನು ಹೆದರಿಕೆ? ಒಂದು ಅವನ ಒಕ್ಕಲಲ್ಲಿ ಏನು ನಾವಿಲ್ಲ.
ಹ್ಮ್
dharmasthala ದ ಆಟೋ ಡ್ರೈವರ್ಗಳು ಮತ್ತು ಎಲ್ಲ ಸೇರಿಕೊಂಡು ಹುಡುಗಿಯರನ್ನು ಸೆಟ್ ಮಾಡಿ dharmasthala ದಲ್ಲಿ ಸಪ್ಲೈ ಮಾಡ್ತಾರೆ ಅಂತ ಹೇಳಿದವ. ಅವನ ಹೆಂಡ್ತಿಯನ್ನು ಕರ್ಕೊಂಡು ಬಂದ್ವ ನಾವು.
ಹ್ಮ್
ಹಾಂ, ಅವನ ಮೇಲೆ ನಾವು ಕಂಪ್ಲೇಂಟ್ ಮಾಡಿದ್ದೇವೆ. ಮೂವತ್ತ್ಮೂರು ಸಾವಿರ ರೂಪಾಯಿ ಕಟ್ಟಿ ನಾವು ಐದು ಲಕ್ಷ ಮಾನನಷ್ಟ ಮೊಕದ್ದಮೆ ಬೆಳ್ತಂಗಡಿಯಲ್ಲಿ ಹಾಕಿದ್ದೇವೆ. ಇಪ್ಪತ್ತೆಂಟನೇ ತಾರೀಕಿಗೆ ಬರಬೇಕವ.
ಹ್ಮ್ ಬೆಳ್ತಂಗಡಿ.
ಅವನೊಟ್ಟಿಗೆ ಇನ್ನೊಂದು ಯಾವುದೋ ಚಾನಲ್ ಇತ್ತು. ಆ್ಯಕ್ಚುಲಿ ಅವನು ಮಾಡಿದ್ದಲ್ಲ ಅದು, ಅವನು ಹೇಳಿದ್ದ ನೀವು ಅದಕ್ಕೆ ಸೆಟ್ ಮಾಡಿದ್ದು.
ಹ್ಮ್ ಹ್ಮ್
ಅಭಿಷೇಕ್ ಅಂತ ಏನೋ ಹೆಸರಿದೆ ಅವನದು.
ಹ್ಮ್
ಒಂದು ಬ್ಲ್ಯಾಕ್ ಶರ್ಟ್ ಹಾಕೊಂಡು ವೀಡಿಯೋ ಬಿಟ್ಟುಬಿಡ್ತಾನೆ ಅವ, ಏನೇನೋ ಹೇಳ್ಕೊಂಡು ಯಾರ್ಯಾರ್ದೋ ಹೇಳಿದನ್ನೆಲ್ಲ ಅದಕ್ಕೆ ಸೆಟ್ ಮಾಡಿ ಅವನು ಬಿಟ್ಬಿಡ್ತಾನೆ.
ಹ್ಮ್
ಅವನಿಗೂ ಅದರಲ್ಲಿ ಎಂಟ್ರಿ ಮಾಡಿದ್ದೇವೆ ನಾವು.
ನಿಮ್ಮಲ್ಲಿ ವಿರೋಧ ಮಾಡ್ತಾ ಇರೋರು ಅಕ್ಕಪಕ್ಕದ ಊರವರೆಲ್ಲ ನಿಮ್ಗೆ?
ಹೌದೌದು, ಅಂದರೆ ನಾವು ಅವರನ್ನು ಬಿಡಲ್ಲಲ್ಲ, ಅವ್ರದ್ದು ಉದ್ದೇಶ ಒಂದೇ, ನಾವು ಅವರನ್ನು ಬಿಡಲ್ಲ ಬಾಡಿಗೆ ಮಾಡಲಿಕ್ಕೆ.
ಹ್ಮ್
ಕ್ಷೇತ್ರದ ಒಳಗೆ ಬಂದವರು ಬಾಡಿಗೆ ಮಾಡುವಲ್ಲಿಲ್ಲ, ಹೊರಗಿಂದ ಹೊರಗೆ ಕೆಲವರು ಬರ್ತಾ. ಈಗ ಇನ್ನೂ ಒಂದಿದೆ, ಇದು ಡಿ ನಂಬರ್ ಅನ್ನುವಂಥದ್ದು ನಮ್ಮದು ಮಾತ್ರ ಅಲ್ಲ.
ಹ್ಮ್
ಇವಾಗ ಲಾಸ್ಟ್ ಟೈಮ್ ನಮ್ಮನ್ನು ಇದರಲ್ಲಿ ಸ್ಟೇಷನಲ್ಲಿ ಕರೆದು ಕೇಳಿದರೆ ಯಾಕೆ ನೀವು ಹಾಗೆ ಮಾಡಿದಿರಿ ಅಂತ, ಡಿ ನಂಬರ್ ಅಂದರೆ ಏನು ಅಂತ ಎಸ್ ಪಿ ಕೂಡ ಕೇಳಿದ್ರು ನಾವು ಕಂಪ್ಲೇಂಟ್ ಮಾಡುವಾಗ.
ಹ್ಮ್
ಇವು ಅಂದರೆ ಉಜಿರೆ, ಅವನು ಉಜಿರೆಯವನು ಇಲ್ಲಿ ಬರ್ಬೋದು ಬಾಡಿಗೆ, ಪಾರ್ಟಿ ತಂದು ಇಲ್ಲಿ ಬಿಡಬೇಕು.
ಹ್ಮ್ ಹ್ಮ್
ಸೊ ಇಲ್ಲಿ ಪಿಕಪ್ ಇಲ್ಲ, ಖಾಲಿ ಹೋಗ್ಬೇಕಲ್ವ.
ಖಾಲಿ ಹೋಗ್ಬೇಕು,
ನಾವು ಕೂಡ ಅಷ್ಟೇ, ಉಜಿರೆಗೆ ಹೋಗ್ತೇವೆ, ಯಾರೋ ಇದ್ದರೆ ಬಿಡ್ತೇವೆ, ಪಿಕಪ್ ಇಲ್ಲ, ಹಾಗೆ ಬರಬೇಕು ನಾವು.
ಹಾಗೆ ಬರ್ಬೇಕು.
ಅಲ್ಲಿ ಪಿಕಪ್ ನಮಗೆ ಕ್ಯೂ ಇಲ್ಲ, ಒಂದು ಕ್ಯೂ ಅಂತಿದೆ, ಕ್ಯೂ ಸಿಸ್ಟಮ್ ನಮ್ಮಲ್ಲಿ ನಾವು ಮಾಡ್ಕೊಂಡಿರೋದು.
ಇದು ನಿಮ್ಮಲ್ಲೇ ನೀವು ಮಾಡ್ಕೊಂಡ್ರೆ ರೂಲ್ಸ್. ಹ್ಮ್
ಉಜಿರೆಯವರಿಗೆ ಯಾರು ಇದರಿಂದ ತೊಂದರೆ ಆಗಲಿಲ್ಲ. ಅದು ತೊಂದರೆ ಮಾಡಲಿಕ್ಕೆ ಅಂತಲೇ ಜನ ಬಿಟ್ಟಿದ್ದಾರೆ, ಅವರು ಬಂದು ತೊಂದರೆ ಮಾಡ್ತಾರೆ ಅಷ್ಟೇ.
ಹ್ಮ್
ಬೆಳ್ತಂಗಡಿಯಲ್ಲಿದೆ, ಉಜಿರೆಯಲ್ಲಿದೆ, ಹಾಸನ ಇದೆ, ಎಚ್ ಎಸ್ ಅಂತ ಏನೋ ಒಂದಿದೆ.
ಹ್ಮ್
ಇದು ನಾವು ಪ್ರಾರಂಭ ಮಾಡಿದ್ದು dharmasthala ದಲ್ಲಿ. ಅದ್ರ ಮೇಲೆ ಈಗ ಸಾಧಾರಣ ಮಂಗಳೂರಿಗೆ ಹೋದರೆ ನೀವು ಪಳ್ನೀರ್ ಪಾರ್ಕ್ ಬೇರೆ ಇದೆ, ಲೇಡಿಲ್ ಪಾರ್ಕ್ ಬೇರೆ ಇದೆ, ಲಾಲ್ಬಾಗ್ ಪಾರ್ಕ್ ಬೇರೆ ಇದೆ, ಅವರು ಎಲ್ಲ ಕಡೆ ಈ ಸಿಸ್ಟಮ್ ಇದೆ ಇದು. ಹಾಗೀಗ ಏನಾಗ್ತದೆ ಇದರಿಂದ ಎಲ್ಲರಿಗೂ ಒಂದು ಜೀವನಕ್ಕೆ ದಾರಿ ಆಗ್ತದಲ್ಲ.
ಅಲ್ಲ ಸರ್, ಈಗ ನಾನು ಕೇಳುವಂಥದ್ದು, ಎಲ್ಲಾ ಊರನ್ನು ಬಿಟ್ಟು ಎಲ್ಲಾ ದೇವಾಲಯಗಳನ್ನು ಬಿಟ್ಟು ನಿಮ್ಮ ದೇವಾಲಯವನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಏನ್ ವಿಶೇಷತೆ ಇದೆ?
ಅಂದರೆ ದೇವಸ್ಥಾನ ಕರ್ನಾಟಕದಲ್ಲಿಲ್ಲ, ಇಡೀ ದೇಶದಲ್ಲೇ ಪ್ರಸಿದ್ಧಿಯಲ್ಲಿರುವುದು dharmasthala ತಾನೆ.
ಹ್ಮ್
ಬೇರೆ ಯಾವುದೋ ದೇವಸ್ಥಾನ ಮಾಡಿದರೆ ಅವರಿಗೆ ದುಡ್ಡಾಗಲ್ಲ.
ಹ್ಮ್
ಸಣ್ಣ ಸಣ್ಣ ದೇವಸ್ಥಾನವನ್ನು ಕರ್ಕೊಂಡು ಬಂದು ವಿಡಿಯೋ ಮಾಡಿದರೆ ಅವರಿಗೆ ಏನು ದುಡ್ಡಾಗಲ್ಲ.
ಹ್ಮ್ ಹ್ಮ್
ಇಂಥ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ಅವರು ಟಾರ್ಗೆಟ್ ಮಾಡಿದರೆ ನೋಡುವವರೆಲ್ಲ
ಹಾಗಾದ್ರೆ ನಿಮ್ಮ ಮಾತಿನ ಅರ್ಥ ಮುಂದಕ್ಕೆ ಬೇರೆ ದೇವಸ್ಥಾನಕ್ಕೂ ಹೋಗ್ತಾರೆ.
ಹೋಗ್ತಾರೆ ಅವರು.
ಹ್ಮ್
ಇಲ್ಲಿ ಏನು ನಡೀಲ್ಲ ಅಂದರೆ ಮುಂದೆ ಹೋಗ್ತಾರೆ ಅವರು, ಬಿಡಲ್ಲ ಅವರು. ಒಟ್ಟಿನಲ್ಲಿ ಅವರ ಜೀವನ ಸಾಗಬೇಕಲ್ಲ, ಯಾರಾಳಾದ್ರೂ ನಮಗೇನು. ಯಾವುದೋ ಒಂದು ಸೀರಿಯಲ್ ಏರಿದಲ್ಲ, ಒಬ್ಬ ಟಿ ವಿ ಇಟ್ಕೊಂಡು ಯಾವುದೋ ಒಂದು ಸೀರಿಯಲ್ ಇತ್ತದು, ನಿಮ್ಮನ್ನು ಹೇಳಿ ನೀವು ನನಗೆ ಯಾರನ್ನು ನಾನು ಟಾರ್ಗೆಟ್ ಮಾಡಬೇಕು ನಾನು ಮಾಡ್ತೇನೆ, ಯಾರ ಮುಖಕ್ಕೆ ಬಸಿ ಬೆಳಿಬೇಕು ನಾನು ಬೆಳಿತೇನೆ, ನನಗೆ ಇಷ್ಟು ಕೊಡಿ ಅಂತ.
ಹ್ಮ್
ಆಯ್ತು, ಅವನ ಕೆಲಸ ಮುಗೀತು. ಇದೇ ನಡೀತಾ ಇರೋದು.
ಏನ್ ಹೇಳ್ತೀರಿ ನೀವು ಕೊನೆಯದಾಗಿ ನೀವು?
ಕೊನೆಯದಾಗಿ ನಾನು ಹೇಳೋದು, ಇಂಥ ಒಂದು ನಾವು ಪ್ರತಿ ಎಲೆಕ್ಷನಲ್ಲಿ ನಾವು ಕೂಡ ಓಟ್ ಹಾಕ್ತೇವೆ. ನಾನು ಒಂದು ದೇಶದ ಪ್ರಜೆ ಅಲ್ವಾ, ನನ್ನ ಒಂದು ಓಟಿಂದ ಒಬ್ಬ ವಿನ್ ಆಗಲಿಕ್ಕೂ ಚಾನ್ಸ್ ಇದೆ. ನಾನು ಸುಮ್ಮನೆ ಕೂತ್ರೆ ಒಂದು ಓಟಿಗೆ ಅವರು ಸೋಲಿ ಸೋಲಿಕ್ಕೂ ಚಾನ್ಸ್ ಇದೆ. ಆದ್ದರಿಂದ ನಾನು ಅಧಿಕಾರಿಗಳಿಗೆ ಅಥವಾ ಮಂತ್ರಿಗಳಿಗೆ, ಯೂಟ್ಯೂಬರ್ಸಿಗೆ ಸರಿಯಾದ ಒಂದು ಕಾನೂನು ಮಾಡಬೇಕಂತ ಹೇಳ್ತೇನೆ.
ಹ್ಮ್
ಅವನ ಕೈಯಲ್ಲಿರುವಂಥ ಮೊಬೈಲನ್ನು ಅಥವಾ ಕ್ಯಾಮರಾವನ್ನು ಹಿಡ್ಕೊಂಡವ ಅವನು ಬಾಯಿಗೆ ಬಂದದ್ದು ಯಾರ ಹತ್ರ ಹೇಳಿಸ್ಬಿಟ್ಟು ಅದನ್ನು ಪ್ರಚಾರ ಮಾಡಿಬಿಟ್ರೆ, ಯಾವುದೇ ಒಬ್ಬ ಯೂಟ್ಯೂಬರು ಅವನ ಸಾಕ್ಷಿ ಇಲ್ಲದೆ ಯಾವುದೇ ಒಂದು ಸಬ್ಜೆಕ್ಟನ್ನು ನಾವು ತಗೊಂಡು ಬಂದು ಪ್ರಚಾರ ಮಾಡಿಬಿಟ್ರೆ ಅದು ಸಾಕ್ಷಿ ಸುಳ್ಳು ಅಂತೇಳಿ ಆದರೆ ಹತ್ತು ವರ್ಷ ಒಳಗೆ ಹಾಕ್ಬೇಕು ಅವನನ್ನು.
ಹ್ಮ್ ಹ್ಮ್
ಹತ್ತು ವರ್ಷ ಅವನನ್ನು ಒಳಗೆ ಹಾಕ್ಬೇಕು, ಐವತ್ತು ಲಕ್ಷ ರೂಪಾಯಿ ದುಡ್ಡು ಕಟ್ಟಬೇಕವ. ಆದರೆ ಸಣ್ಣ ಮಟ್ಟಿದ್ದಾದರೆ ಅವ್ರು ಕೇರ್ ಮಾಡಲ್ಲ, ದೊಡ್ಡದೇ ಮಾಡಬೇಕು. ಹತ್ತು ವರ್ಷ ಜೈಲು, ಐವತ್ತು ಲಕ್ಷ ರೂಪಾಯಿ ದುಡ್ಡು. ಯಾರನ್ನು ಮಾನ ಹಾಳು ಮಾಡಿದೇನೋ ಅವನಿಗೆ ದುಡ್ಡು, ಇವನು ಹತ್ತು ವರ್ಷ ಜೈಲಲ್ಲಿ ಕೂರ್ಬೇಕು. ಆ ಥರ ಒಂದು ಕಾನೂನು ತರಲಿಲ್ಲ ಅಂದರೆ ಮುಂದೆ ಸೋಷಿಯಲ್ ಮೀಡಿಯಾದಿಂದ ಭಾಳ ತೊಂದರೆ ಇದೆ.
ಹ್ಮ್
ಎಡಪಂಥೀಯರಂತ ಸೇರ್ಕೊಂಡು ಬಿಟ್ಟು ಯಾವ ಯಾವ ಕ್ಷೇತ್ರ ಇದೆ, ಎಲ್ಲೆಲ್ಲಿ ಪ್ರಸಿದ್ಧ ಕ್ಷೇತ್ರಗಳು, ಇದು dharmasthala ಮಾತ್ರ ಅಲ್ಲ, ಇದರ ಮೊದಲು ಗುರುವಾಯೂರು ಮಾಡಿದ್ರಲ್ಲ ಒಂದು ಹುಡುಗಿ ವಿಷಯದಲ್ಲಿ,
ಹ್ಮ್
ಹೋದ್ರೆ ಏನಾಗ್ತದೆ ಮಹಿಳೆ ಅಂತ ಮಾಡಿದ್ರಲ್ಲ.
ಹೌದು.
ಎಲ್ಲ ಕ್ಷೇತ್ರಕ್ಕೆ ಮಾಡ್ತಾ ಇದ್ದಾರೆ. ಯಾವುದು ಪ್ರಸಿದ್ಧ ಕ್ಷೇತ್ರಗಳಿದೆ ಅದನ್ನು ನೋಡಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ನಮಗೆ ನಾವು ಏನು ಮಾಡಲಿಕ್ಕಾಗೋದಿಲ್ಲ.
ಹ್ಮ್
ಏನು ಮಾಡ್ಬೋದು ನಾವು ಪ್ರಜೆಗಳು? ದೇಶ ಕಾನೂನು ತರಬೇಕು,
ಸ್ಥಳೀಯರಾಗಿ ನೀವು ಹೋರಾಟ ಮಾಡಬೇಕು, ಗಟ್ಟಿಯಾಗಿ ಧ್ವನಿ ಮಾಡಬೇಕು.
ಆ ಹೋರಾಟ ಮಾಡಬೇಕು. ನಮಗೆ ಧ್ವನಿ ಎಲ್ಲರೂ ಮಾಡ್ತೇವೆ ನಾವು. ನಮಗೆ ದೇವರು ರಾಜ ಅಂತ ಒಬ್ಬರು ಇದ್ದಾರೆ ನಮಗೆ, ಅವರು ನಮಗೆ ಅಪ್ಪಣೆ ಮಾಡುವುದೇ ಇಲ್ಲ ಅದಕ್ಕೆಲ್ಲ.
ಹ್ಮ್
ಅವರು ನೀವು ನಾವು ಹೇಳಿದಾಗ ಅವರು ಅವರು ಹೇಳೋದು ಒಂದೇ, ಯಾವುದಕ್ಕೂ ನೀವು ಮುಂದೆ ಹೋಗಬೇಡಿ, ಮೈ ಮುಟ್ಟಬೇಡಿ, ಬಿಡಲ್ಲ ಅವರು. ನಮಗೆ ಇಷ್ಟು ಉದ್ರೇಕ ಆಗ್ತದೆ, ಅವ್ರು ಹೇಗಿದ್ದಾರಪ್ಪ ಅಂತ ನಮಗೆ ಆಶ್ಚರ್ಯ ಆಗ್ತದೆ. ಹಾಂ ಅಲ್ಲ, ನೀವೀಗ ಹೇಳಿದಿರಿ, ಈಗೆಲ್ಲ ಹೇಳ್ತಾರೋ ನೀವು ಏನೋ ಇದು ಮಾಡ್ತೀರಿ ಅಂತ ಹೇಳಿದಿರಿ. ನಮಗೆ ನಿಜವಾಗಿ ನಮಗೆ ಭಾಳ ಎಲ್ಲ ಡ್ರೈವರ್ಗಳು ಏನು ಮಾಡುವ ಏನು ಮಾಡುವ ಏನು ಮಾಡುವ ಅಂತ, ಹೊಡಿಯೋಕ್ಕೆ ಹೋಗಬೇಡಿ, ಮೈ ಮುಟ್ಟಕ್ಕೆ ಹೋಗಬೇಡಿ, ದೇವರು ಕೊಡ್ತಾರೆ ಅವರಿಗೆ. ನಾವು ಕೊಡೋದು ಒಂದು ಸರಿ ಎರಡು ಸರ್ತಿ ಹೊಡೆದು ಬಿಟ್ಬಿಡ್ಬೋದು ಅಷ್ಟೇ, ಮತ್ತು ಅವನು ಪುನಃ ಹಾಗೆ. ಅದೇ ದೇವರು ಕೊಟ್ಟರೆ ಅದು ಶಾಶ್ವತ ಅವನಿಗೆ, ಅದನ್ನು ನಾವು ಕಾಯುವ, ತಾಳ್ಮೆ ತಗೊಳ್ಳಿ ಅಂತ ಅವರು ಉಪದೇಶ ಮಾಡ್ತಾರೆ, ಬಿಡಲ್ಲ ಅವರು.
ಹ್ಮ್
ಜನಗಳು ಎದ್ದೇಳ್ತಾರೆ, ಹೇಳೋದೇನಿಲ್ಲ, ಎಂತೆಂಥ ಘಟನೆ ಘಟನೆಗಳೆಲ್ಲ ಇದ್ದಾರೆ ಇಲ್ಲಿ. <laughs> ಆದರೆ ನಾವು ಅವರ ಮಾತು ಮೀರಿ ಹೋಗುವುದೇ ಇಲ್ಲ. ಅವರೇ ನಮಗೆ ದೇವರು. ಮಾತನಾಡುವ ಮಂಜ ಮಂಜುನಾಥ್ ಅಂದರೆ ನೂರಕ್ಕೆ ನೂರು. ಇಡೀ ರಾಜ್ಯದಲ್ಲಿ ಯಾರು ಅವರು ಯಾರು ಯಾವ ಕಾನೂನು ಯಾವ ಸರ್ಕಾರ ಮಾಡದ ಕೆಲಸಗಳನ್ನು ಅವರು ಮಾಡ್ತಾರೆ.
ಅದಕ್ಕೆ ನಾವು ಅವರನ್ನು ದೇವರಂತ ಹೇಳ್ತೇವೆ. ಸಾಮೂಹಿಕ ಮದುವೆ ಅಂತ ಯಾರಿಗಾದ್ರೂ ಗೊತ್ತಿತ್ತಾ? ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡುವಾಗ ನಾನು ಚಿಕ್ಕವನಾಗ ಯಾರಿಗಾದ್ರೂ ಗೊತ್ತಿತ್ತು ಅದು ಏನು ಸಾಮೂಹಿಕ ಮದುವೆ ಅಂದರೆ ಹೇಗೆ ಮಾಡ್ತಾರಪ್ಪ ಅಂತ?
ಹ್ಮ್
ಹಾಂ, ಯಾಕೆ ಮಾಡಿದ್ರಂದರೆ ಬಡವರಿಗೆ ತೊಂದರೆ ಆಗಬಾರ್ದು ಅಂತ. ಅದು dharmasthala ದ ಜನತೆಗೆ ಮಾತ್ರ ಅಂತ ಮಾಡಿದರು ಅವರು, ಕರ್ನಾಟಕಕ್ಕೆ ಮಾಡಿದರು. ಈಗ dharmasthala ದಲ್ಲಿ ಸಾಮೂಹಿಕ ಮದುವೆ ಆಗುವಾಗ ಅದರ ನಂತರ ಕಟೀಲು, ಉಡುಪಿ, ಅಲ್ಲಿ ಇಲ್ಲಿ ಕೆಲವು ಸಂಘ ಸಂಸ್ಥೆಗಳೆಲ್ಲ ತುಂಬ ಜನ ಮಾಡ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಕಮ್ಮಿ ಆಯಿತು. ಇಲ್ಲರೆ ಒಂದು ಸಾಮೂಹಿಕ ಮದುವೆ ಅಂದರೆ ಒಂಬೈನೂರು ಜೋಡಿ.
ಹ್ಮ್
ಈಗ ಏನು ಪ್ರಸಿದ್ಧಿಗೆ ಬಂದಿದೆ ಅಂದರೆ ಸಾಮೂಹಿಕ ಮದುವೆಯಲ್ಲಿ ಹುಡುಗಿ ಸಿಗಲಿಲ್ಲ ಅಂದರೆ ನಾನು dharmasthala ದಲ್ಲಿ ಮದುವೆ ಆಗ್ತೇನೆ ಅಂದರೆ ಅವನಿಗೆ ಹುಡುಗಿ ಸಿಗ್ತದೆ.
ಹ್ಮ್
ಅಲ್ಲಿವರೆಗೆ ಸಾಮೂಹಿಕ ಮದುವೆ dharmasthala ದ ಪ್ರಚಾರಕ್ಕೆ ಬಂದಿದೆ. ಯಾಕೆ ಮಾಡಿದ್ರು ಅವರು? dharmasthala ದವರಿಗೆ ಮಾತ್ರ ಮಾಡ್ಬೋದಿತ್ತಲ್ಲ, ಇಡೀ ರಾಜ್ಯಕ್ಕೆ ಮಾಡಿದರು. ಈಗ ದೇಶದಿಂದಲೇ ಜನ ಬರ್ತದೆ, ಎಲ್ಲೆಲ್ಲಿಂದೆಲ್ಲ, ಮಹಾರಾಷ್ಟ್ರದಿಂದೆಲ್ಲ ಬಂದು ಇಲ್ಲಿ ಮದುವೆ ಆಗ್ತಾರೆ. ಇವರು ಇಷ್ಟೆಲ್ಲ ಮಾತಾಡ್ತಾರೆ, ದೇವಸ್ಥಾನ ಹಂಗೆ ಹಿಂಗೆ ಜೈನ ಇನ್ನೊಂದು ಅಂತ. ಯಾವ್ದಾದ್ರು ಒಂದು ದೇವಸ್ಥಾನವನ್ನು ಇವರು ಜೀರ್ಣೋದ್ಧಾರ ಮಾಡಿದ್ರ? ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನೀವು ಫೈಲ್ ತೆಗೆದ್ರೆ ಎಷ್ಟೋ ಸಾವಿರ ದೇವಸ್ಥಾನಗಳು
ಹ್ಮ್
ಪಾಳು ಬಿದ್ದು ಅದನ್ನು ನೋಡದವರೇ ಇದ್ದಾರೆ. ಯಾವ ಹಿಂದೂ ಅದರ ಹತ್ರ ಹೋಗುವುದಿಲ್ಲ. ಸುಮ್ಮನೆ ಕೈ ಮುಗಿದು ಒಮ್ಮೆ ಈಗ ಮಾಡಿ ಹೋಗ್ತಾನೆ ಅಷ್ಟೇ. ಅದು ಏನಾಗಿದೆ ಒಳಗೆ ಹೋಗಿ ಒಮ್ಮೆ ಕ್ಲೀನ್ ಮಾಡುವ ಅದನ್ನು ಅವನು ಮಾಡುವುದಿಲ್ಲ. ಅಂಥ ದೇವಸ್ಥಾನಗಳನ್ನೆಲ್ಲ ಅವರು ಉದ್ಧಾರ ಮಾಡ್ತಾ ಬಂದರು. ಅವರಿಗೆ ಬೇಡ ಇತ್ತಲ್ವ, ಯಾಕೆ ಬೇಕಿತ್ತು ಅವರಿಗೆ? ನಮ್ಮದು ದೇವಸ್ಥಾನ ಉಳಿಬೇಕು ಅನ್ನೋ ಒಂದೇ ಉದ್ದೇಶದಿಂದ ಅವರು ಮಾಡಿದರು. ಇಂಥ ಕೆಲಸಗಳು ತುಂಬ ಆಗಿದೆ, ತುಂಬ ಮಾಡಿದ್ದಾರೆ. ನಮಗೆ ಹೇಳಲಿಕ್ಕೆ ಹೋದರೆ ಸಮಯ ಸಾಲದದು, ಅವರನ್ನು ವರ್ಣನೆ ಮಾಡಲಿಕ್ಕೆ ಹೋದರೆ. ಆದ್ದರಿಂದ ಅಂಥ ಕೆಲಸಗಳನ್ನು ಅವರು ಮಾಡ್ತಾ ಇರೋದ್ರಿಂದ ನಾವು ಅವರನ್ನು ದೇವರಂತ ಕರಿತೇವೆ. ಅದು ದೈವ ಸಂಭೂತ ವ್ಯಕ್ತಿಯವರು. ಯಾಕೆಂದರೆ ದೈವಾಜ್ಞೆ ಇದ್ದರೆ ಮಾತ್ರ ಅಂಥ ಐಡಿಯಾಗಳೆಲ್ಲ ಉಳಿತದೆ, ಇಲ್ಲದೆ ಉಳಿಯುವುದಿಲ್ಲ. ಬಿಸಿ ಊಟ ಪ್ರಾರಂಭ ಮಾಡಿದರು. ಯಾವಾಗ? ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ನಾವು ಛತ್ರದಲ್ಲಿ ಊಟ ಮಾಡ್ತಾ ಇದ್ದೆವು.
ಹ್ಮ್
ಎಲ್ಲ ಮಕ್ಕಳಿಗೆ, ಅವರಿಗೆ ಇವರಿಗೆ ಅಂತಲ್ಲ, ಪ್ರತಿ ಮಕ್ಕಳಿಗೆ ಊಟ. ಅದರಲ್ಲಿ ಅವನು ಇವ ಅವ ಮತ್ತೊಬ್ಬ ಇವ ಆ ಜಾತಿ ಈ ಜಾತಿ ಅಂತೆಲ್ಲ ಸಾರ್ವಜನಿಕವಾಗಿ ಊಟ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ. ಇನ್ನು ಸುಮ್ಮನೆ ಬಂದು ಊಟ ಮಾಡಿ ಹೋಗೋದು ಮಕ್ಕಳು, ಮಧ್ಯಾಹ್ನ ಹೊತ್ತಿಗೆ ಬರೋದು, ಛತ್ರದಲ್ಲಿ ಊಟ ಮಾಡಿ ಹೋಗ್ಬಿಡೋದು.
ಹ್ಮ್
ನಾವೆಲ್ಲೋ ಹೋಗಿರೋದು ಸಣ್ಣದ್ರಲ್ಲೆಲ್ಲ, ಮಾವಿನಕಾಯಿ ಸೀಸನ್ನೆಲ್ಲ ಹಣ್ಣು ಕೊಯ್ಯಕ್ಕೆ ಹೋಗೋದು, ಶಾಲೆಗೆ ಹೋಗ್ಲಿಕ್ಕಿಲ್ಲ. ಅದಕ್ಕೊಂದು ಕಾರ್ಡ್ ಮಾಡಿದರು, ಶಾಲೆಗೆ ಹೋಗಬೇಕು, ಕಾರ್ಡಲ್ಲಿ ಇಡಬೇಕು, ಮೇಷ್ಟ್ರು ಇವಾಗ ಕ್ಲಾಸಿಗೆ ಬಂದಿದ್ದಾನೆ ಅಂತ ಸಿಗ್ನೇಚರ್ ಮಾಡಬೇಕು, ಛತ್ರದಲ್ಲಿ ಬಂದು ಆ ಸಿಗ್ನೇಚರ್ ತೋರಿಸ್ಬೇಕು, ಆಮೇಲೆ ಹೋಗಿ ಊಟ ಮಾಡಬೇಕು.
ಹ್ಮ್ ಹ್ಮ್
ಹಾಗಾದರೂ ಅವ ಕಲಿಬೇಕು ಅನ್ನೋ ಉದ್ದೇಶ ಅವ್ರದ್ದು. ಊಟ ಅಂದರೆ ಸುಮ್ಮನೆ ಕೊಟ್ಟರೆ ಅದು ಪ್ರಯೋಜನ ಇಲ್ಲ. ಹೀಗೆ ಅವನು ಊಟ ಮಾಡ್ತಾನೆ, ಎಲ್ಲೋ ಹೋಗಿರ್ತಾನೆ. ಅಂಥ ಸಿಸ್ಟಮ್ಗಳನ್ನೆಲ್ಲ ತಂದರು. ನಾವು ಒಳ್ಳೆಯ ಒಂದು ಬಿಳಿ ಶರ್ಟು, ಒಳ್ಳೆಯ ಒಂದು ಕಾಕಿ ಅಂಗಿ ಎಲ್ಲ ಹಾಕಿದರೆ ಅವರು ಕೊಟ್ಟದ್ದು. ನಾವು ನನಗೆ ಮಾತಾಡಲಿಕ್ಕೆ ಆಗೋದಿಲ್ಲ ಅದೆಲ್ಲ ವಿಷಯಗಳು. ಕೆಲವು ನಿನ್ನೆ ಕೂಡ ನನಗೆ ಅಳುವಂತು, ಇಂಥ ವ್ಯಕ್ತಿಗೆ ಇವರು ಹೀಗೆಲ್ಲ ಹೇಳ್ತಾರಲ್ಲ, ಹದಿನಾರು ವರ್ಷದ ಹುಡುಗಿಯನ್ನು ಅವರು ಸಂಭೋಗ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅವನಿಗೆ ಮೆಟ್ಟಲ್ಲಿ ಹೊಡಿಬೇಡ ಅವನಿಗೆ.
ಹ್ಮ್
ಎಪ್ಪತ್ತೆಂಟು ವರ್ಷ ಮುದುಕ ಅವರು ಪಾಪ ಅಲ್ವಾ.
ಹ್ಮ್
ನಾವು ಅವರನ್ನು ತಿಂದು ಬದುಕಿದ್ದೇವೆ ಸರ್. ನಾನು, ನನ್ನ ಅಪ್ಪ, ನನ್ನ ಅಜ್ಜ, ನನ್ನ ಪಿಜ್ಜ, ನನ್ನ ನಾಲ್ಕನೇ ತಲೆ, ನನ್ನ ತಮ್ಮ ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ನನ್ನ ಹೆಂಡತಿ, ನನ್ನ ಮಕ್ಕಳೆಲ್ಲ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಅವರನ್ನು ತಿಂದು ಬದುಕ್ತಾ ಇದ್ದೇವೆ ನಾವು.
ಹ್ಮ್
ಭಾಳ ಬೇಸರ ಬಂದಿದೆ.
ಬಹಳಷ್ಟು ನೋವಿದೆ ನಿಮ್ಮ ಮನಸ್ಸಲ್ಲಿ.
ಅಯ್ಯೋ, ಯಾರ ಹತ್ರ ಹೇಳೋದು ನಾವು?
ಹ್ಮ್
ಅವ್ರ ಹತ್ರ ಹೇಳಿದರೆ ಆಗೋದಿಲ್ಲ ಅದು, ನಾವು ಹೇಳ್ಬಾರ್ದು ಅವ್ರ ಹತ್ರ. ನಾವು ತಡ್ಕೊಳ್ಬೋದು, ಅವ್ರ ಹತ್ರ ನಾವು ಹೇಳಿದರೆ ತಪ್ಪಾಗ್ತದೆ ಅದು.
ಇವತ್ತಿನ ಜನರ ಭಾವನೆ, ಈ ಭಾವನೆಯನ್ನ ನಾವು ಯಾಕೆ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ರಾಜ್ಯದ ಜನ ಪುಂಖಾನುಪುಂಖವಾದ ಕತೆಗಳನ್ನ ಕೇಳಿ ಮಬ್ಬಾಗಿ ಹೋಗ್ತಾ ಇದೀವಿ. ಇಲ್ಲಿನ ಜನರ ಭಾವನೆಯನ್ನು ಒಂದ್ಸಲ ನೋಡ್ರಿ. dharmasthala ವನ್ನ ಒಂದು ಆಂಗಲ್ನಲ್ಲಿ ನೋಡಿ, ಬೇಡ ಅಂತ ಹೇಳಲಿಕ್ಕೆ ನಾನು ತಯಾರಿಲ್ಲ. ಆದರೆ ಇನ್ನೊಂದು ಆಂಗಲ್ ಇದೆ ಅಲ್ಲ, ಒಂದೇ ಕಾಯಿನಲ್ಲ ಅಲ್ವಾ? ಏನೋ ಅದೇ ನಿಜ ಅಂತಂದ್ರೆ ಇಲ್ಲಿರೋದು ಸುಳ್ಳು. ಯಾವ್ದಾದ್ರು ಒಂದು ಸುಳ್ಳಾಗಿರ್ಬೇಕು, ಯಾವ್ದೋ ಒಂದು ಸತ್ಯ ಆಗಿರ್ಬೇಕು. ಸತ್ಯಾನ್ವೇಷಣೆಯೇ ಇವತ್ತಿನ ನನ್ನ ಗುರಿ. ಆದ್ದರಿಂದಲೇ ಇವತ್ತಿನ ನನ್ನ ಭೇಟಿ. ಸ್ಥಳೀಯರಿಂದ ನಾನು ಯಾಕೆ ಪ್ರಾರಂಭ ಮಾಡಿದೆ ಅಂದ್ರೆ, ಸ್ಥಳೀಯರ ಭಾವನೆ ಅತ್ಯಂತ ಅವಶ್ಯಕತೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅಥವಾ ನಮ್ಮ ಭಾರತೀಯ ಪರಂಪರೆಯಲ್ಲಿ ವ್ಯಕ್ತಿತ್ವಗಳ ಭಾವನೆಗಳಿಗೆ ಬಹಳಷ್ಟು ಮಹತ್ವವನ್ನು ಕೊಡ್ತೇವೆ. ಆ ಕಾರಣಕ್ಕಾಗಿ ಆ ಭಾವನೆಯನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇನ್ನಷ್ಟು ಇಡುವ ಪ್ರಯತ್ನವನ್ನು ಮಾಡ್ತೇನೆ. ನಮಸ್ಕಾರ.